ಶ್ರಾವಣ ಮಾಸವು ಶಿವನನ್ನು ಪೂಜಿಸುವ ಮತ್ತು ಬಯಸಿದ ವರನ ಆಶೀರ್ವಾದವನ್ನು ಪಡೆಯುವ ಸಮಯವಾಗಿದೆ. ಪ್ರಕೃತಿ ನೀಡಿದ ವಿವಿಧ ಸುಂದರ ಹೂವುಗಳ ಉಡುಗೊರೆ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಈ ಹೂವುಗಳನ್ನು ಶಿವನ ಪೂಜೆಯಲ್ಲಿ ಅರ್ಪಿಸಿದರೆ ಬಯಸಿದ ವರನನ್ನು ಪಡೆಯುತ್ತಾರೆ. ಶಿವನಿಗೆ ಯಾವ ಹೂವುಗಳನ್ನು ಅರ್ಪಿಸುವುದರಿಂದ ಏನು ಪ್ರಯೋಜನ? ಶಿವನ ಪೂಜೆಯಲ್ಲಿ ಈ ಹೂವುಗಳನ್ನೇ ಬಳಸಿ. 1. ಬಿಲ್ವಪತ್ರೆ. ಶಿವನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಬಿಲ್ವಪತ್ರೆ ಕೂಡ ಒಂದು. ಭಗವಾನ್ ಶಿವನನ್ನು ಬಿಲ್ವಪತ್ರೆ ಎಲೆಗಳಿಂದ ಪೂಜಿಸುವುದರಿಂದ ನಮ್ಮ ಎಲ್ಲ ತೊಂದರೆಗಳು ದೂರವಾಗುತ್ತದೆ. 2. ದೂರ್ವ ಹುಲ್ಲು. ದೂರ್ವ ಕೇವಲ ಗಣೇಶನಿಗೆ ಮಾತ್ರ ಪ್ರಿಯವಾದ ವಸ್ತುವಲ್ಲ, ಶಿವನಿಗೂ ಕೂಡ ದೂರ್ವ ಬಲು ಪ್ರೀತಿ. ದೂರ್ವ ಹುಲ್ಲಿನಿಂದ ಶಿವನನ್ನು ಪೂಜಿಸಿದರೆ ದೀರ್ಘ ಆಯುಷು ಪ್ರಾಪ್ತವಾಗುವುದು. 3. ಪಾರಿಜಾತ ಹೂವು. ಪಾರಿಜಾತ ಹೂವುಗಳಿಂದ ಶಿವನನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿ ಬರುತ್ತದೆ ಎಂಬ ನಂಬಿಕೆ ಇದೆ. 4. ಮಲ್ಲಿಗೆ ಹೂವು. ಮಲ್ಲಿಗೆ ಹೂವನ್ನು ಶಿವನಿಗೆ ನೀಡುವುದರಿಂದ ವಾಹನ ಹಾಗೂ ಎಲ್ಲ ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳಬಹುದು. 5. ದಾತುರ ಹೂವು. ಶಿವನಿಗೆ ದಾತುರ ಹೂವಿನಿಂದ ಪೂಜಿಸಿದಾಗ ಆ ವ್ಯಕ್ತಿಗೆ ಸೂಕ್ತವಾದ ಸಂತಾನವನ್ನು ನೀಡುತ್ತಾನೆ. ಈ ಸಂತಾನ ಅವರ ಕುಟುಂಬದ ಹೆಸರನ್ನು ಬೆಳಗಿಸುತ್ತದೆ. ಕೆಂಪು ಕಾಂಡ ಹೊಂದಿರುವ ದಾತುರ ಹೂವನ್ನು ಪೂಜೆಗೆ ಬಳಸುವುದರಿಂದ ಮಂಗಳಕರವಾಗಿದೆ. 6. ಎಕ್ಕದ ಹೂವು. ಶಿವನನ್ನು ಎಕ್ಕದ ಹೂವಿನಿಂದ ಪೂಜಿಸುವುದರಿಂದ ಮತ್ತು ಅಲಂಕರಿಸುವುದರಿಂದ ಆನಂದ ಮತ್ತು ಮೋಕ್ಷಕ್ಕೆ ಕಾರಣವಾಗುತ್ತದೆ ಮತ್ತು ಪೂರ್ವಜರು ಮೋಕ್ಷವನ್ನು ಪಡೆಯುತ್ತಾರೆ. 7. ಅಗಸೆ ಹೂವು. ಅಗಸೆ ಬೀಜದ ಹೂಗಳಿಂದ ಶಿವನನ್ನು ಪೂಜಿಸಿದರೆ ಆ ವ್ಯಕ್ತಿಯು ಎಲ್ಲ ದೇವಿ ದೇವತೆಯರಿಗೆ ಪ್ರಿಯನಾಗುತ್ತಾನೆ. 8. ಶಮ್ಮಿ ಎಲೆ. ಶಿವನನ್ನು ಶಮ್ಮಿ ಎಲೆಗಳಿಂದ ಪೂಜಿಸಿದರೆ ನಮಗೆ ಮೋಕ್ಷ ಪ್ರಾಪ್ತಿಯಾಗುವುದು ಎಂಬ ನಂಬಿಕೆ ಇದೆ. 9. ಗಂಟೆ ಹೂವು. ಗಂಟೆ ಹೂವುಗಳಿಂದ ಶಿವನನ್ನು ಪೂಜಿಸಿದರೆ ಶೀಘ್ರದಲ್ಲೇ ಇತರರಿಂದ ನಾವು ಹೊಸ ಬಟ್ಟೆಯನ್ನು ಉಡುಗೊರೆಯಾಗಿ ಪಡೆದುಕೊಳ್ಳುತ್ತೇವೆ. ಈ ಮೇಲೆ ತಿಳಿಸಿರುವ ಹೂವುಗಳನ್ನು ಶಿವನಿಗೆ ಅರ್ಪಿಸಿ ಪೂಜಿಸಿ ಶಿವನ ಕೃಪೆಗೆ ಪಾತ್ರರಾಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು ಸ್ನೇಹಿತರೆ.